ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಕಾಯ್ತಿದ್ರು. ಆದರೆ ನವೆಂಬರ್ ಕ್ರಾಂತಿಗೆ ಈಗ ತೆರೆ ಬಿದ್ದಿದೆ. ಇನ್ನು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಲೇಬೇಕಂತ ಪಟ್ಟು ಹಿಡಿದಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಬಿಟ್ಕೊಡೋದಿಲ್ಲ ಅಂತ ಕೂತಿದ್ದಾರೆ. ಆದರೆ ಹೈಕಮಾಂಡ್ ಇಬ್ಬರಿಗೂ ಸಹ ಬುದ್ಧಿಯನ್ನ ಹೇಳಿ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡಿದೆ. ಆ ದಿನದಂದೇ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದು ಪಕ್ಕಾ ಎಂಬ ಸುದ್ದಿ ಕೂಡ ಬಂದಿದೆ. ಇನ್ನು ಹೈಕಮಾಂಡ್ ಹಾಕಿರುವಂತಹ ಆ ಷರತ್ತುಗಳಾದ್ರೂ ಏನು? ಇನ್ನು ಸಿಎಂ ಸ್ಥಾನವನ್ನ ಬಿಟ್ಕೊಡಲು ಸಿದ್ದರಾಮಯ್ಯನವರು ಹಾಕಿರುವ ಕಂಡೀಷನ್ಗಳಾದ್ರೂ ಏನು? ಇನ್ನು ಡಿ ಕೆ ಶಿವಕುಮಾರ್ ಜೊತೆಗಿರುವ ಎಪ್ಪತ್ತೆರಡು ಕಾಂಗ್ರೆಸ್ ಎಂಎಲ್ಎಗಳ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಸೇರ್ತಾರಾ? ಈ ಎಲ್ಲಾ ವಿವರಗಳನ್ನ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಸ್ನೇಹಿತರೆ, ಜನರಿಗೆ ಅನುಕೂಲ ಆಗುವಂತೆ ಕೆಲಸ ಮಾಡೋ ಬದಲು ಸಿಎಂ ಕುರ್ಚಿಗಾಗಿ ಕಿತ್ತಾಡ್ತಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗ ಅಧಿಕಾರವನ್ನ ಬಿಟ್ಟು ತೊಲಗಲಿ ಅಂತ ನಿಮಗೂ ಕೂಡ ಅನಿಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈಗೇನಾದ್ರೂ ಚುನಾವಣೆ ನಡೆದ್ರೆ ನಮ್ಮ ಕರ್ನಾಟಕದಲ್ಲಿ ನೀವು ಯಾರಿಗೆ ವೋಟನ್ನ ಹಾಕ್ತೀರಾ? ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗ ಅಥವಾ ಕಾಂಗ್ರೆಸ್ಗೆ ವೋಟನ್ನ ಹಾಕ್ತೀರಾ ಅಂತ ತಪ್ಪದೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ನಡೆದಾಗ ಖಡಾಖಂಡಿತವಾಗಿ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ ಅಂತ ಹೇಳಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದವರೇ ಡಿ ಕೆ ಶಿವಕುಮಾರ್ ಅವರು. ಆದರೆ ಅಧಿಕಾರಕ್ಕೆ ಬಂದ ಕೂಡಲೇ ಮುಖ್ಯಮಂತ್ರಿಯಾಗಿದ್ದು ಮಾತ್ರ ಸಿದ್ದರಾಮಯ್ಯನವರು. ಆಗ ಹೈಕಮಾಂಡ್ ಮುಂದೆ ಡಿ ಕೆ ಶಿವಕುಮಾರ್ ಅವರು ಒಂದು ಕಂಡೀಷನ್ನ ಹಾಕಿರ್ತಾರೆ. ಕೇವಲ ಸಿದ್ದರಾಮಯ್ಯನವರು ಎರಡೂವರೆ ವರ್ಷಗಳ ಕಾಲ, ಅದಾದ ಮೇಲೆ ಅಧಿಕಾರವನ್ನ ಬಿಟ್ಕೊಡೋ ಹಾಗಿದ್ರೆ ಮಾತ್ರ ನಾನು ಇದಕ್ಕೆ ಒಪ್ಕೊಳ್ತೀನಿ ಅಂತ ಅಂದಿದ್ರು. ಅದರಂತೆಯೇ ಸಿದ್ದರಾಮಯ್ಯನವರು ಕೂಡ ಈ ಕಂಡೀಷನ್ ಅನ್ನ ಒಪ್ಕೊಂಡೇ ಮುಖ್ಯಮಂತ್ರಿಯಾಗಿದ್ರು. ನವೆಂಬರ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಿದ್ದರಾಮಯ್ಯನವರ ಎರಡೂವರೆ ವರ್ಷ ಮುಗಿಯಿತು. ಆದರೆ ಬಿಟ್ಕೊಡೋಕೆ ಸಿದ್ದರಾಮಯ್ಯನವರಿಗೆ ಮನಸ್ಸು ಇಲ್ಲ. ಅವರ ಜೊತೆಗಿರುವಂತಹ ಬೆಂಬಲಿಗರು ಮತ್ತು ಎಂಎಲ್ಎಗಳು ಏನಾದ್ರೂ ಆಗ್ಲಿ ಸಿಎಂ ಸ್ಥಾನವನ್ನ ಬಿಟ್ಕೊಡ್ಬೇಡಿ ಅಂತ ಕೂತಿದ್ದಾರೆ. ಬೇಕಿದ್ರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿ ಆಗ್ಲಿ ಅಂತ ಸಿದ್ದರಾಮಯ್ಯನವರ ಬೆಂಬಲಿಗರು ಮತ್ತು ಮಿನಿಸ್ಟರ್ಗಳು ಹೇಳ್ತಿದ್ದಾರೆ. ಅವರಿಗೆ ಕೂಡ ಗೊತ್ತಿದೆ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರೋದಿಲ್ಲ ಅಂತ. ಇನ್ನು ಇದನ್ನ ಮನನೊಂದು ಹೇಗೆ ಹೇಳಬೇಕು ಅಂತ ತಿಳಿಯದೆ ಒಂದು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಅನ್ನ ಹಾಕೊಂಡಿದ್ರು. Word power is world power ಅಂದ್ರೆ ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವರಿಗೆ ಮಾತು ಕೊಟ್ಟಿದ್ದೀರಾ, ಉಳಿಸಿಕೊಳ್ಳಿ ಎಂದು ಡಿ ಕೆ ಶಿವಕುಮಾರ್ ಅವರು ಖಡಕ್ ಸಂದೇಶವನ್ನ ನೀಡಿ ಪೋಸ್ಟ್ ಅನ್ನ ಹಂಚಿಕೊಂಡಿದ್ರು. ಅದಕ್ಕೆ ಸಿದ್ದರಾಮಯ್ಯನವರು ಕೂಡ ಟಾಂಗ್ ಕೊಡೋ ರೀತಿ ಒಂದು ಪೋಸ್ಟ್ ಅನ್ನ ಹಾಕೊಂಡಿದ್ರು.
ನಾನು ಕೊಟ್ಟ ಮಾತನ್ನ ಗ್ಯಾರಂಟಿಗಳ ಮೂಲಕ ಜನರ ಮಾತನ್ನ ಉಳಿಸ್ಕೊಂಡಿದ್ದೀನಿ ಅಂತ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ಗೆ ತಿರುಗೇಟು ಕೊಟ್ರು. ಆಗ ಕೂಡಲೇ ಇವರಿಬ್ಬರ ಜಗಳ ಬೀದಿಗೆ ಬಿದ್ದಿದೆ ಎಂದು ತಿಳಿದ ರಾಹುಲ್ ಗಾಂಧಿಯವರು ಇವರಿಬ್ಬರಿಗೂ ಸಹ ಕರೆ ಮಾಡಿ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನಮ್ ಕಾಂಗ್ರೆಸ್ಗೆ ಇರೋದೇ ಮೂರು ರಾಜ್ಯ, ಇದರಲ್ಲಿ ನೀವಿಬ್ರು ಹಿಂಗೇ ಕಿತ್ತಾಡ್ತಾ ಹೋದ್ರೆ ಮುಂದಿನ ಸರತಿ ಕರ್ನಾಟಕನೂ ಕಳ್ಕೋತೀವಿ, ಬಾಯಿ ಮುಚ್ಕೊಂಡು ಇಬ್ರು ಕೂಡ ಹೇಳ್ದಂಗೆ ಕೇಳಬೇಕು, ಅದಕ್ಕಾಗಿಯೇ ನಮ್ಮ ಮಧ್ಯೆ ಏನೂ ಪ್ರಾಬ್ಲಮ್ ಆಗಿಲ್ಲ ಅಂತ ತೋರ್ಸ್ಕೊಳ್ಳೋಕೆ ಇಂದು ಮುಂಜಾನೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳ ಕಾವೇರಿ ನಿವಾಸದಲ್ಲಿ ಭೇಟಿ ಮಾಡಿ ಬ್ರೇಕ್ಫಾಸ್ಟ್ ಅನ್ನ ಮಾಡಿದ್ರು. ನಾವು ತುಂಬಾ ಚೆನ್ನಾಗಿದ್ದೀವಿ, ಅಧಿಕಾರಕ್ಕಾಗಿ ಕಿತ್ತಾಡ್ತಿಲ್ಲ, ಎಲ್ಲ ಸರಿಯೋಗಿದೆ ಅನ್ನುವಂತ ರೀತಿ ತೋರಿಸ್ಕೊಳ್ಳೋಕಾಗಿ ಈ ಪೋಸ್ಟ್ ಅನ್ನ ಹಾಕಿದ್ದಾರೆ. ಆಮೇಲೆ ಪ್ರೆಸ್ ಮೀಟ್ ಮಾಡಿ ಮಾತನಾಡುವಾಗ ಕೊಟ್ಟ ಮಾತಿನ ಬಗ್ಗೆ ಉಳಿಸಿಕೊಂಡ್ರಾ ಅಂತ ಪತ್ರಕರ್ತ ಒಬ್ಬ ಕೇಳಿದಕ್ಕೆ ಸಿದ್ದರಾಮಯ್ಯನವರು ಗರಂ ಆಗ್ಬಿಟ್ರು. ಇನ್ನು ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡೋಕೆ ರೆಡಿ ಇದ್ದಾರೆ. ಆದ್ರೆ ಹೈಕಮಾಂಡ್ ಹತ್ತಿರ ಅವರು ಹಾಕಿರುವಂತಹ ಕಂಡೀಷನ್ಗಳು ಏನಪ್ಪಾ ಅಂತಂದ್ರೆ, ಮಾರ್ಚ್ ತಿಂಗಳಲ್ಲಿ ರಾಜ್ಯದ ಬಜೆಟ್ ನಡೆಯಲಿದೆ. ಈ ಬಾರಿಯ ಬಜೆಟ್ ಮಂಡಿಸಿ ಆನಂತರ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ತೀನಿ ಎಂದು ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ. ಈ ಕಂಡೀಷನ್ ಯಾಕೆ ಹಾಕಿದ್ದಾರೆ ಅಂತಂದ್ರೆ, ಈ ಬಾರಿಯ ಬಜೆಟ್ ಮಂಡಿಸಿದ್ರೆ ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಹದಿನೇಳು ಬಾರಿ ಬಜೆಟ್ ಮಂಡಿಸಿದ ಹೆಗ್ಗಳಿಕೆ ಮತ್ತು ದಾಖಲೆ ಆಗುತ್ತದೆ. ಅಷ್ಟೇ ಅಲ್ಲದೆ ಕರ್ನಾಟಕವನ್ನು ಅತಿ ಹೆಚ್ಚು ಕಾಲ ಆಳಿರುವ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆ ಕೂಡ ಅವರಿಗೆ ಸಿಗಲಿದೆ. ಸ್ನೇಹಿತರೆ, ಕರ್ನಾಟಕ ಚರಿತ್ರೆಯಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿದ್ದು ದೇವರಾಜ್ ಅರಸ್ರವರು. ಅವರು ಏಳು ವರ್ಷ ಎಂಟು ತಿಂಗಳು ಮುಖ್ಯಮಂತ್ರಿ ಆಗಿದ್ದರು. ಇನ್ನು ಸಿದ್ದರಾಮಯ್ಯನವರು ಮಾರ್ಚ್ ವರೆಗೂ ಕೂಡ ಮುಖ್ಯಮಂತ್ರಿಯಾಗಿದ್ರೆ ಏಳು ವರ್ಷ ಹತ್ತು ತಿಂಗಳು ಆಗಲಿದೆ. ಆಗ ಚರಿತ್ರೆಯಲ್ಲಿ ಇವರ ಹೆಸರು ಉಳಿಯಬೇಕು ಎಂಬುದು ಇವರಿಗೆ ದೊಡ್ಡ ಆಸೆ. ತಾವು ಇತಿಹಾಸ ಬರೆಯೋಕೆ ಹೋಗಿ ಕಾಂಗ್ರೆಸ್ ಅನ್ನ ಒಡೆಯುವಂತಹ ಕೆಲಸ ಮಾಡ್ತಿದ್ದಾರೆ ಸಿದ್ದರಾಮಯ್ಯನವರು. ಯಾಕಂದ್ರೆ ಸ್ನೇಹಿತರೆ, ನೀವು ನೋಡಿರಬಹುದು, ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಡಿ ಕೆ ಶಿವಕುಮಾರ್ ಅವರನ್ನ ಬೆಂಬಲಿಸುತ್ತಾ ವಿಡಿಯೋಗಳನ್ನ ಹಾಕ್ತಿದ್ದಾರೆ. ಕೊಟ್ಟ ಮಾತು ಉಳಿಸಿಕೊಳ್ಳಿ ಸಿದ್ದರಾಮಯ್ಯನವರೇ ಅಂತ ಹಾಡುಗಳ ಮೂಲಕ ಎಲ್ಲ ವಿಡಿಯೋಗಳನ್ನ ಮಾಡ್ತಿದ್ದಾರೆ. ಇನ್ನು ಸಿದ್ದರಾಮಯ್ಯನವರ ಬೆಂಬಲಿಗರು ಕೂಡ ಹಾಗೂ ಕುರುಬ ಸಂಘಟನೆಯವರಿಂದಾನೂ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿರಬೇಕೆಂಬ ಕೂಗು ಜೋರಾಗಿದೆ. ಇದರಿಂದ ಕಾಂಗ್ರೆಸ್ನ ಕಾರ್ಯಕರ್ತರ ಮಧ್ಯೆನೆ ದೊಡ್ಡ ಜಗಳ ಆಗ್ತಿದೆ.
ಇನ್ನು ಡಿ ಕೆ ಶಿವಕುಮಾರ್ ಅವರ ವಾದವೇನೆಂದ್ರೆ, ಸಿದ್ದರಾಮಯ್ಯನವರು ಮೂಲತಃ ಜನತಾ ಪಾರ್ಟಿಯಿಂದ ಬಂದಂತವರು. ಅವರಿಗೆ ಕಾಂಗ್ರೆಸ್ ಪಾರ್ಟಿ ಅಗತ್ಯವಿಲ್ಲ, ಅವರಿಗೆ ತಮ್ಮ ಸ್ವಾರ್ಥವೇ ಹೆಚ್ಚಾಯಿತು. ಆದರೆ ಡಿ ಕೆ ಶಿವಕುಮಾರ್ ಅವರು ನಲವತ್ತು ವರ್ಷಗಳಿಂದ ಕಾಂಗ್ರೆಸ್ಗಾಗಿ ದುಡಿದಿದ್ದಾರೆ ಮತ್ತು ಅಧಿಕಾರಕ್ಕೆ ಕಾಂಗ್ರೆಸ್ ಅನ್ನು ತರೋದ್ರಲ್ಲಿ ತುಂಬಾನೇ ದೊಡ್ಡ ಪಾತ್ರವನ್ನ ವಹಿಸಿದ್ದಾರೆ. ಇನ್ನು ಸಿದ್ದರಾಮಯ್ಯನವರು ಈ ಮಾರ್ಚ್ ಕಂಡೀಷನ್ಗೆ ಹೈಕಮಾಂಡ್ ಒಪ್ಪಿದೆ, ಮಾರ್ಚ್ ಬಜೆಟ್ ಆದ ಮೇಲೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿದ್ದಾರೆ. ಆಗ ಸಿದ್ದರಾಮಯ್ಯನವರ ಆಪ್ತರಾದ ಸತೀಶ್ ಜಾರಕಿಹೊಳಿ ಅಥವಾ ಜಮೀರ್ ಅಹಮದ್ ಖಾನ್ ರನ್ನು ಉಪಮುಖ್ಯಮಂತ್ರಿ ಮಾಡಬೇಕೆಂಬ ಕಂಡೀಷನ್ನ ಕೂಡ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಮಗ ಯತೀಂದ್ರರನ್ನ ಕೂಡ ಮಿನಿಸ್ಟರ್ ಮಾಡಬೇಕೆಂದು ಸಿದ್ದರಾಮಯ್ಯನವರು ಕಂಡೀಷನ್ನ ಹಾಕಿದ್ದಾರೆ. ಈ ಕಂಡೀಷನ್ಗಳಿಗೂ ಡಿ ಕೆ ಶಿವಕುಮಾರ್ ಹಾಗೂ ಹೈಕಮಾಂಡ್ ಇಬ್ಬರು ಕೂಡ ಒಪ್ಕೊಂಡಿದೆ. ಈ ಎಲ್ಲಾ ಕಂಡೀಷನ್ಗಳಿಗೆ ಓಕೆ ಆದ್ರೆ ಮಾತ್ರ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ ಮೇಲೆ ಅವರನ್ನ ಫ್ರೀಯಾಗಿ ಬಿಡಬಾರದು ಮತ್ತು ಮೂಗುದಾರ ಹಾಕಿ ಕಂಟ್ರೋಲ್ ಮಾಡ್ಲಿಕ್ಕೆ ಅಂತಾನೆ ಸಿದ್ದರಾಮಯ್ಯನವರು ಈ ಒಂದು ಕಂಡೀಷನ್ಗಳನ್ನ ಹಾಕಿರೋದು. ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ ಮೇಲೆ ಈ ಕಂಡೀಷನ್ಗಳಿಗೆ ಒಪ್ಪದೆ ಉಲ್ಟಾ ಹೊಡೆದ್ರೆ ಸಿದ್ದರಾಮಯ್ಯನವರನ್ನು ಬೆಂಬಲಿಸುವಂತಹ ಮೂವತ್ತರಿಂದ ಮೂವತ್ತೈದು ಶಾಸಕರೊಂದಿಗೆ ರಾಜೀನಾಮೆ ನೀಡುತ್ತಾರೆ. ಆಗ ಸರ್ಕಾರ ತಾನಾಗಿ ತಾನು ಬಿದ್ದು ಹೋಗಲಿದೆ. ಒಟ್ನಲ್ಲಿ ಸಿದ್ದರಾಮಯ್ಯನವರು ಚಾಣಕ್ಯ ನೀತಿಯನ್ನ ಎಣೆದಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿದ್ರೂ ಕೂಡ ಸಂಪೂರ್ಣವಾಗಿ ಅನುಭವಿಸಲು ಕಷ್ಟವಾಗಲಿದೆ. ಕಾಂಗ್ರೆಸ್ಗೆ ಇವರಿಬ್ಬರ ಜಟಾಪಟಿ ಬಿಸಿ ತುಪ್ಪದಂತಾಗಿದೆ. ನುಂಗೋಕ್ಕೂ ಆಗ್ತಿಲ್ಲ, ಉಗುಳೋಕ್ಕೂ ಆಗ್ತಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಈಗ ಸಿಕ್ಕಾಪಟ್ಟೆ ವೀಕ್ ಆಗಿದೆ. ದೊಡ್ಡ ರಾಜ್ಯಗಳಲ್ಲಿ ಉಳಿದಿರೋದು ಕೇವಲ ಕರ್ನಾಟಕ ಮತ್ತು ತೆಲಂಗಾಣ. ಈ ರಾಜ್ಯಗಳನ್ನು ಕೂಡ ಕಳೆದ್ಕೊಂಡ್ಬಿಟ್ರೆ ಈ ದೇಶದಿಂದ ಕಾಂಗ್ರೆಸ್ ಅಳಸಿ ಹೋಗುತ್ತೆ. ಇನ್ನು ಡಿ ಕೆ ಶಿವಕುಮಾರ್ ಅವರಿಗೆ ಎಪ್ಪತ್ತೆರಡು ಶಾಸಕರ ಬೆಂಬಲವಿದೆ. ಇವರೊಂದಿಗೆ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಸೇರಬಹುದು ಅಥವಾ ಹೊಸ ಪಕ್ಷವನ್ನ ಕೂಡ ಕಟ್ಟಬಹುದು. ಆದ್ರೆ ಡಿ ಕೆ ಶಿವಕುಮಾರ್ ಅವರು ನಿಷ್ಠಾವಂತ ಕಾಂಗ್ರೆಸ್ ಸೈನಿಕ, ಯಾವುದೇ ಕಾರಣಕ್ಕೂ ಈ ಕೆಲಸವನ್ನ ಮಾಡೋದಿಲ್ಲ ಅಂತ ಹೈಕಮಾಂಡ್ಗೆ ಮತ್ತು ಸಿದ್ದರಾಮಯ್ಯನವರಿಗೆ ಖಡಾಖಂಡಿತವಾಗಿ ಗೊತ್ತು. ಅದಕ್ಕಾಗಿಯೇ ಡಿ ಕೆ ಶಿವಕುಮಾರ್ ಅವರನ್ನ ಆಟ ಆಡಿಸ್ತಿದ್ದಾರೆ. ಕಾಂಗ್ರೆಸ್ ಯಾವ ತರ ಅಂತಂದ್ರೆ ಅಧಿಕಾರಕ್ಕೆ ತರೋಕೆ ಡಿ ಕೆ ಶಿವಕುಮಾರ್ ಅವರು ಬೇಕು. ಯಾವುದೇ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ಗೆ ತೊಂದರೆ ಆದ್ರೂ ಕೂಡ ಅದನ್ನ ಟ್ರಬಲ್ ಶೂಟ್ ಮಾಡೋಕೆ ಡಿ ಕೆ ಶಿವಕುಮಾರ್ ಅವರೇ ಬೇಕು. ಆದ್ರೆ ಅಧಿಕಾರ ಅನುಭವಿಸೋಕೆ ಮಾತ್ರ ಡಿ ಕೆ ಶಿವಕುಮಾರ್ ಅವರು ಬೇಡವಾಗಿದ್ದಾರೆ. ಇವರಿಬ್ಬರ ಜಟಾಪಟಿಯಲ್ಲಿ ಕರ್ನಾಟಕದಲ್ಲಿ ಯಾವುದೇ ಒಂದು ಡೆವಲಪ್ಮೆಂಟ್ಗಳಿಗೂ ಕೂಡ ಸಾಧ್ಯ ಆಗ್ತಿಲ್ಲ. ಕೆಲಸಗಳು ಮತ್ತು ರೋಡ್ಗಳಂತೂ ಕೇಳೋಕೆ ಹೋಗ್ಬೇಡಿ. ಇನ್ನು ಉದ್ಯೋಗಗಳ ವಿಷಯಕ್ಕೆ ಬರೋದಾದ್ರೆ ಲಕ್ಷಾಂತರ ಸರ್ಕಾರಿ ನೌಕರಿ ಹುದ್ದೆಗಳು ಖಾಲಿ ಇವೆ.
ಇದ್ಯಾವುದರ ಬಗ್ಗೆನೂ ಕೂಡ ಸರ್ಕಾರ ತಲೆ ಕೆಡಿಸ್ಕೋತಾನೇ ಇಲ್ಲ. ಹೊಸ ನೇಮಕಾತಿ ಕೂಡ ಮಾಡ್ತಿಲ್ಲ. ನಮ್ಮ ಮಾಧ್ಯಮಗಳು ಕೂಡ ಇದನ್ನ ಹೈಲೈಟ್ ಮಾಡ್ತಿಲ್ಲ. ಕಳೆದ ಒಂದು ತಿಂಗಳಿನಿಂದ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರಾ ಇಲ್ವಾ ಅನ್ನೋದನ್ನ ಬಿಟ್ರೆ ಬೇರೆ ಯಾವುದನ್ನು ಕೂಡ ತೋರಿಸ್ತಿಲ್ಲ. ನಿಮಗೇನನ್ಸುತ್ತೆ ಸ್ನೇಹಿತರೆ, ಮುಂದಿನ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.